ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆಯಾಗಿ ಒಂದು ವಾರ ಆಗೋಯ್ತು. ಇವತ್ತಿಗೂ ಕೂಡ ಅವರ ಮದುವೆ ಬಗ್ಗೆ ಹಲವಾರು ಸುದ್ದಿ ಹರಿದಾಡ್ತಾ ಇದೆ. ನೀವು ಕೇಳಬಹುದು, ನಿಮಗೆ ಅನುಶ್ರೀ ಸುದ್ದಿ ಬಿಟ್ಟು ಬೇರೆ ಸುದ್ದಿ ಇಲ್ವಾ ಅಂತ. ಅನುಶ್ರೀ ಬಗ್ಗೆ ಸುದ್ದಿ ಮಾಡೋದಿಕ್ಕೂ ಕಾರಣ ಇದೆ. ಒಬ್ಬ ಹೆಣ್ಮಗಳು ಇಷ್ಟೆತ್ತರಕ್ಕೆ ಬೆಳೆದಿದ್ದು, ಯಾರೊಬ್ಬರ ಸಹಾಯವೂ ಇಲ್ಲದೆ ಗಟ್ಟಿಯಾಗಿ ಜೀವನ ಕಟ್ಕೊಂಡಿದ್ದು, ಇವತ್ತು ಇಡೀ ಕರ್ನಾಟಕವೇ ತಿರುಗಿ ನೋಡುವಂತೆ ಬದುಕ್ತಿರೋದು ತಮಾಷೆ ಮಾತಲ್ಲ. ಆದ್ರೆ ಈ ಮೊಸರಲ್ಲೂ ಕಲ್ ಹುಡ್ಕೋ ಮಂದಿ ಇರ್ತಾರಲ್ಲ, ಅಂತವ್ರು ಮಾಡೋ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳೇ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಹರಿದಾಡುತ್ತೆ. ತಮ್ಮ ಪಾಡಿಗೆ ತಾವು ಎಷ್ಟೇ ಇದ್ರೂ ಮತ್ತೊಬ್ಬರನ್ನ ಕಾಲೆಳೆಯೋರು ಇದ್ದೇ ಇರ್ತಾರೆ. ಕಂಡೋರ್ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಮಾಡೋರು ಇದ್ದೇ ಇರ್ತಾರೆ. ಇದೇ ಕಾರಣಕ್ಕಾಗಿ ಯಾವ್ದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ತಿಳಿಸ್ಕೊಡೋ ಉದ್ದೇಶದಲ್ಲಿ ಈ ವಿಡಿಯೋ ಮಾಡ್ತಿರೋದು. ಅನುಶ್ರೀ ಎಷ್ಟು ಹಣ ಗಳಿಸಿದ್ದಾರೋ ಗೊತ್ತಿಲ್ಲ, ಆದ್ರೆ ಒಳ್ಳೆ ಗುಣ ಗಳಿಸಿದ್ದಾರೆ. ಹಣದಲ್ಲಿ ಶ್ರೀಮಂತಿಕೆ ಇರೋದಕ್ಕಿಂತ ಗುಣದಲ್ಲಿ ಶ್ರೀಮಂತಿಕೆ ಇರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಅನುಶ್ರೀ ಮದುವೆಗೆ ಬಂದವರೆಲ್ಲ ಅತಿಥಿಗಳಾಗಿಯೋ ಗೆಸ್ಟ್ಗಳ ರೀತಿಯೋ ಬಂದಿಲ್ಲ, ಮನೆ ಮಗಳ ಮದುವೆಗ್ ಬಂದಿದ್ದೀವಿ ಅಂತ ಫೀಲ್ ಮಾಡ್ತಿದ್ದಾರೆ. ಒಬ್ರು ಅಣ್ಣ ಆಗಿ, ಇನ್ನೊಬ್ರು ಬಂಧುವಾಗಿ, ಇನ್ನೊಬ್ರು ತಂದೆಯಾಗಿ, ಹೀಗೆ ಎಲ್ರೂ ಕೂಡ ನಮ್ಮವರೇ ಅನ್ನುವಂತಿದ್ರು. ಅನುಶ್ರೀ ಮದುವೆಯಲ್ಲಿ ತಂದೆಯ ಸ್ಥಾನ ತುಂಬಿದವರು ಹಿರಿಯ ಸಂಗೀತ ನಿರ್ದೇಶಕ, ಕನ್ನಡದ ಪಾಲಿಗೆ ನಾದಬ್ರಹ್ಮ ಅಂತ ಕರೆಯಿಸಿಕೊಳ್ಳೋ ಹಂಸಲೇಖ. ಅಣ್ಣನ ಸ್ಥಾನದಲ್ಲಿ ನಿಂತವರು ನಟ ಶರಣ್. ಅನುಶ್ರೀ ಕಣ್ಣೀರಿಡ್ತಾ ಇದ್ದಂತೆ ಗಂಡ ರೋಷನ್ ನಾನಿದ್ದೀನಿ ಅನ್ನೋ ಧೈರ್ಯ ತುಂಬಿದ್ರು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆಗೆ ಕನ್ನಡ ಸಿನಿಮಾ ರಂಗದ ದೊಡ್ಡ ದೊಡ್ಡ ಕಲಾವಿದರೇ ಬಂದಿದ್ರು. ಇದ್ರಲ್ಲಿ ಜೀ ಕನ್ನಡ ಕುಟುಂಬದ ಪ್ರತಿಯೊಬ್ಬ ಕಲಾವಿದರು ಹಾಜರಿದ್ರು. ಅನುಶ್ರೀಗೆ ತಂದೆಯ ಪ್ರೀತಿಯನ್ನ ಕಂಡ ನೆನಪೇ ಇಲ್ಲ. ಯಾಕಂದ್ರೆ ಮಕ್ಕಳು ಆಡಿ ಬೆಳೆಯೋ ವಯಸ್ಸಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋದವರು ಅವರು. ತಂದೆಯಾಗಿ ಮಕ್ಕಳ ಜವಾಬ್ದಾರಿ ತಗೊಂಡಿಲ್ಲ, ಗಂಡನಾಗಿ ಹೆಂಡತಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿಲ್ಲ. ಕೆಲ ವರ್ಷದ ಹಿಂದೆ ಎಲ್ಲೋ ಅನಾಥಾಶ್ರಮದಲ್ಲಿದ್ದು ನಾನು ಅನುಶ್ರೀ ತಂದೆ ಅಂದ್ರೆ ಹೇಗ್ ನಂಬ್ತಾರೆ ಹೇಳಿ? ತಂದೆ ಅನ್ನೋದು ಬರೀ ಸಂಬಂಧವಲ್ಲ, ಅದೊಂದು ಜವಾಬ್ದಾರಿ. ಪ್ರಾಣಿ ಪಕ್ಷಿಗಳಿಗೂ ಮಕ್ಕಳಾಗುತ್ತೆ, ಬಾಯಿ ಬರದ ಮೂಕ ಪ್ರಾಣಿಗಳು ಕೂಡ ಮಕ್ಕಳನ್ನ ಸಾಕಿ ಸಲಹುತ್ವೆ. ಅಂಥದ್ರಲ್ಲಿ ಮನುಷ್ಯ ಅನ್ಸ್ಕೊಂಡವ ಅದ್ ಯಾರೇ ಆಗ್ಲಿ, ಹೆಂಡತಿ ಮಕ್ಕಳನ್ನ ನಡು ನೀರಲ್ಲಿ ಕೈ ಕೊಟ್ಟು ಹೋದ್ರೆ ತಂದೆ ಅನ್ಸ್ಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ಇದೇ ನೋವು ಅನುಶ್ರೀಗೆ ಇವತ್ತಿಗೂ ಕಾಡ್ತಿರೋದು. ಹೀಗಾಗಿಯೇ ತಂದೆ ಬಗ್ಗೆ ಸಣ್ಣದೊಂದು ನೆನಪನ್ನು ಮಾಡ್ಕೊಳ್ಳದಂತೆ ಮದುವೆಯಾಗಿದ್ದು.
ಹೆಣ್ಮಗಳ ಮದುವೆ ಅಂದ ಮೇಲೆ ಸೋದರ ಮಾವ ಅಥವಾ ತಂದೆ ಸ್ಥಾನದಲ್ಲಿ ಯಾರಾದ್ರೂ ನಿಲ್ಲೇಬೇಕು. ಹೀಗಾಗಿ ನಾದಬ್ರಹ್ಮ ಹಂಸಲೇಖ ಅವರು ತಂದೆಯ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಸಿದ್ದಾರೆ. ಅನುಶ್ರೀ ಮತ್ತು ಹಂಸಲೇಖ ಅವರದ್ದು ಹತ್ತಾರು ವರ್ಷಗಳ ಒಡನಾಟ. ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮದ ಮೂಲಕ ತಂದೆಯ ಪ್ರೀತಿಯನ್ನ ಹಂಸಲೇಖರಲ್ಲಿ ಕಂಡಿದ್ದಾರೆ. ಸದ್ಯಕ್ಕೆ ಸರಿಗಮಪದಲ್ಲಿ ಹಂಸಲೇಖ ಇಲ್ಲದೆ ಇರಬಹುದು, ಆದ್ರೆ ಆ ಒಡನಾಟ, ಆ ಬಾಂಧವ್ಯ ಇದ್ದೇ ಇದೆ. ಇದೇ ಕಾರಣಕ್ಕೆ ತಾವೇ ಮುಂದೆ ನಿಂತು ತಮ್ಮ ಮಗಳ ಮದುವೆ ಮಾಡ್ಕೊಟ್ಟಂತೆ ಮದುವೆ ಮಾಡಿಸಿದ್ರು. ಆತ್ಮೀಯರೇ, ಇನ್ನು ಅಣ್ಣನ ಸ್ಥಾನದಲ್ಲಿ ನಿಂತಿದ್ದು ನಟ ಶರಣ್. ಶರಣ್ ಒಬ್ಬ ಕಾಮಿಡಿ ನಟನೇ ಆಗಿರಬಹುದು, ಆದ್ರೆ ಅವರಲ್ಲಿರೋ ಮಮಕಾರ ಮಾತ್ರ ಅಪಾರ. ಕಾಮಿಡಿ ನಟನಲ್ಲೊಬ್ಬ ಹೃದಯ ಸ್ಪರ್ಶಿ ವ್ಯಕ್ತಿ ಇದ್ದಾನೆ. ಸಂಬಂಧ ಅಂತ ಬಂದ್ರೆ ಯಾವಾಗ್ಲೂ ಮುಂದೆ ನಿಲ್ತಾರೆ. ಹೀಗಾಗಿಯೇ ಅನುಶ್ರೀ ಮದುವೆಯಲ್ಲಿ ನಾನು ಅಣ್ಣನಾಗಿ ಬಂದಿದ್ದೇನೆ ಅಂತ ಸ್ವತಃ ಶರಣ್ ಅವರೇ ಹೇಳ್ಕೊಂಡಿದ್ರು. ಅನುಶ್ರೀ ನಮ್ ಜೊತೆ ಜೊತೆಗೆ ಬೆಳೆದ್ ಬಂದ ಹುಡುಗಿ. ಅವರ ಬದುಕು ಬಹಳ ಸ್ಫೂರ್ತಿದಾಯಕ. ಅವರ ಜೀವನ ಅನೇಕ ಮಹಿಳೆಯರಿಗೆ ಸ್ಫೂರ್ತಿ. ನಾವಿವತ್ತು ಅವರ ಸಹೋದರನಾಗಿ, ಸಹೋದ್ಯೋಗಿಯಾಗಿ, ಗೆಳೆಯನಾಗಿ ಬಂದಿದ್ದೇನೆ. ರೋಷನ್ ಮತ್ತು ಅನುಶ್ರೀ ಬದುಕು ಸದಾ ಹಸ್ನಾಗಿರ್ಲಿ. ನಿರೂಪಕಿಯಾಗಿ ಬಂದು ಈ ಮಟ್ಟಕ್ಕೆ ಬೆಳೆಯೋದು ಅಷ್ಟು ಸುಲಭ ಅಲ್ಲ. ಅವರ ಶ್ರಮ ಎಲ್ರಿಗೂ ಸ್ಫೂರ್ತಿದಾಯಕ. ಬೆಳಗ್ಗಿನ ಜಾವ, ತಡರಾತ್ರಿ ಶೂಟಿಂಗ್ ಇದ್ರು ಒಬ್ಬ ನಿರೂಪಕಿ ಮಾತ್ರ ಇಡೀ ಶೋ ಮುಗಿಯೋವರೆಗೂ ಇರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅನುಶ್ರೀಯವರ ಪರಿಶ್ರಮ ಎಷ್ಟರ ಮಟ್ಟಿಗಿದೆ ಅನ್ನೋದು ನಮಗ್ ಗೊತ್ತಿದೆ. ಈ ಬಗ್ಗೆ ನಾನೇ ಅದೆಷ್ಟೋ ಬಾರಿ ಅಚ್ಚರಿ ಪಟ್ಕೊಂಡು ಹೇಳಿದ್ದಿದೆ ಅಂದಿದ್ದಾರೆ. ಒಟ್ಟಲ್ಲಿ ಅನುಶ್ರೀ ಮದುವೆಯಲ್ಲಿ ಸಿನಿಮಾ ರಂಗದವರೇ ಬಂಧು ಬಳಗ ಆಗಿತ್ತು. ಅನುಶ್ರೀಗೆ ಇಂಥ ಕೊರತೆ ಇಲ್ಲ ಅನ್ನುವಂತೆ ತಾವೇ ಮುಂದೆ ನಿಂತು ಹಸೆಮಣೆ ಏರ್ಸಿದ್ದಾರೆ. ಒಬ್ಬ ಹೆಣ್ಮಗಳಿಗೆ ಇದಕ್ಕಿಂತ ಖುಷಿ ಇನ್ನೇನಿದೆ ಅಲ್ವಾ? ಅನುಶ್ರೀಯ ಬದುಕು ಬಂಗಾರವಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.